ದೇವರ ಸೃಷ್ಟಿಯ ಮಹಾಕಥೆ. ಬಹಳ ಬಹಳ ಹಿಂದಿನ ಕಾಲ, ಕಾಲವೇ ಆರಂಭವಾಗುವ ಮೊದಲು ಈ ಜಗತ್ತು ಎಂಬುದೇ ಇರಲಿಲ್ಲ. ಆಕಾಶವಿರಲಿಲ್ಲ, ಭೂಮಿ ಇರಲಿಲ್ಲ, ಬೆಳಕು ಇಲ್ಲ, ಜೀವವೂ ಇಲ್ಲ. ಎಲ್ಲೆಲ್ಲೂ ಆಳವಾದ ಕತ್ತಲೆ ಮಾತ್ರ ಆವರಿಸಿಕೊಂಡಿತ್ತು. ಆ ಕತ್ತಲೆಯ ಮೇಲೆ ದೇವರ ಆತ್ಮ ಮೃದುವಾಗಿ ತೇಲುತ್ತಿದ್ದನು. ಆ ಮೌನವನ್ನು ಮುರಿದು ದೇವರು ಮಾತನಾಡಿದರು, ಬೆಳಕು ಇರಲಿ. ಆ ಕ್ಷಣದಲ್ಲಿ ಕತ್ತಲೆಯ ಹೃದಯದಿಂದ ಬೆಳಕು ಹೊಮ್ಮಿತು. ಬೆಳಕು ಕತ್ತಲೆಯನ್ನು ಜಯಿಸಿತು. ದೇವರು ಬೆಳಕನ್ನು ನೋಡಿ ಸಂತೋಷಪಟ್ಟರು. ಬೆಳಕನ್ನು ದಿನ ಎಂದು, ಕತ್ತಲೆಯನ್ನು ರಾತ್ರಿ ಎಂದು ಹೆಸರಿಟ್ಟರು. ಹೀಗೆ ಸೃಷ್ಟಿಯ ಮೊದಲನೇ ದಿನ ಮುಕ್ತಾಯವಾಯಿತು. ಆಕಾಶದ ಸೃಷ್ಟಿ. ಮತ್ತೆ ದೇವರು ಕಾರ್ಯನಿರತರಾದರು. ಎಲ್ಲೆಲ್ಲೂ ನೀರೇ ನೀರಿತ್ತು. ದೇವರು ಆ ನೀರನ್ನು ಬೇರ್ಪಡಿಸಿ ಮಧ್ಯದಲ್ಲಿ ವಿಶಾಲವಾದ ಆಕಾಶವನ್ನು ನಿರ್ಮಿಸಿದರು. ಮೇಲಿನ ನೀರು ಕೆಳಗಿನ ನೀರು ವಿಭಜಿತವಾಯಿತು. ಆಕಾಶವು ದೇವರ ಮಹಿಮೆಯನ್ನು ಘೋಷಿಸುವಂತೆ ನಿಂತಿತು. ಇದು ಎರಡನೇ ದಿನ. ಭೂಮಿ ಮತ್ತು ಜೀವದ ಆರಂಭ. ಮೂರನೇ ದಿನ ದೇವರು ಹೇಳಿದರು, ನೀರು ಒಂದೆಡೆ ಸೇರುವಂತೆ ಆಗಲಿ, ಒಣನೆಲ ಕಾಣಿಸಿಕೊಳ್ಳಲಿ. ತಕ್ಷಣವೇ ಸಮುದ್ರಗಳು ಒಂದೆಡೆ ಸೇರಿ ಭೂಮಿ ಹೊರಹೊಮ್ಮಿತು. ದೇವರು ಭೂಮಿಯನ್ನು ನೋಡಿ ಸಂತೋಷಪಟ್ಟರು. ಆದರೆ ದೇವರು ಅಷ್ಟರಲ್ಲೇ ನಿಲ್ಲಲಿಲ್ಲ. ಭೂಮಿಗೆ ಜೀವ ತುಂಬಿದರು. ಹುಲ್ಲುಗಳು ಮೊಳೆಯಿತು, ಹೂಗಳು ಅರಳಿತು, ಹಣ್ಣು ಕೊಡುವ ಮರಗಳು ಬೆಳೆದವು. ಭೂಮಿ ಹಸಿರಿನಿಂದ ತುಂಬಿತು. ಸೃಷ್ಟಿ ಉಸಿರಾಡಲು ಪ್ರಾರಂಭಿಸಿತು. ಆಕಾಶದ ದೀಪಗಳು. ನಾಲ್ಕನೆಯ ದಿನ ದೇವರು ಆಕಾಶವನ್ನು ಅಲಂಕರಿಸಿದರು. ಸೂರ್ಯನನ್ನು ದಿನದ ಬೆಳಕಾಗಿ ನೇಮಿಸಿದರು. ಚಂದ್ರನನ್ನು ರಾತ್ರಿ ಹೊಳೆಯಲು ಕೊಟ್ಟರು. ನಕ್ಷತ್ರಗಳನ್ನು ಆಕಾಶದಲ್ಲಿ ಚಿಮ್ಮಿಸಿದರು. ಅವು ದಿನ, ರಾತ್ರಿ, ಋತುಗಳು ಮತ್ತು ಕಾಲಗಳನ್ನು ಸೂಚಿಸಲು ಇಡಲ್ಪಟ್ಟವು. ಆಕಾಶವು ದೀಪ ಅಲಂಕಾರಗೊಂಡಂತೆ ಹೊಳೆಯಿತು. ಜೀವಿಗಳ ಹಾಡು. ಐದನೆಯ ದಿನ ದೇವರು ನೀರು ಮತ್ತು ಆಕಾಶವನ್ನು ಜೀವದಿಂದ ತುಂಬಿದರು. ಸಮುದ್ರಗಳಲ್ಲಿ ಮೀನುಗಳು ಈಜಾಡಿದವು. ದೊಡ್ಡ ಜೀವಿಗಳು ಚಲಿಸಲಾರಂಭಿಸಿದೆ. ಆಕಾಶದಲ್ಲಿ ಪಕ್ಷಿಗಳು ಹಾರಿದವು. ಅವುಗಳ ಕಿಲಿಕಿಲಿ ಧ್ವನಿ ಆಕಾಶವನ್ನು ತುಂಬಿತು. ದೇವರು ಅವುಗಳಿಗೆ ಆಶೀರ್ವಾದ ನೀಡಿ ಹೇಳಿದರು, ವೃದ್ಧಿಸಿರಿ, ತುಂಬಿರಿ.
ದೇವರ ಸ್ವರೂಪದಲ್ಲಿ ಮಾನವ. ಆರನೇ ದಿನ ದೇವರು ಭೂಮಿಯ ಮೇಲೆ ಎಲ್ಲ ಪ್ರಾಣಿಗಳನ್ನು ಸೃಷ್ಟಿಸಿದರು. ಸಣ್ಣದರಿಂದ ದೊಡ್ಡದವರೆಗೆ, ಮೃದುಗಳಿಂದ ಬಲಿಷ್ಠವರೆಗೆ ಪ್ರತಿಯೊಂದಕ್ಕೂ ತನ್ನದೇ ಆದ ರೂಪ ಮತ್ತು ಸ್ವಭಾವ. ನಂತರ ದೇವರು ಅತ್ಯಂತ ವಿಶೇಷವಾದ ಕೆಲಸಕ್ಕೆ ಮುಂದಾದರು. ನಮ್ಮ ಸ್ವರೂಪದಲ್ಲಿ, ನಮ್ಮ ರೂಪದಲ್ಲಿ ಮಾನವನನ್ನು ಸೃಷ್ಟಿಸೋಣ. ದೇವರು ಮಣ್ಣಿನಿಂದ ಮಾನವನನ್ನು ರೂಪಿಸಿದರು. ತಮ್ಮ ಉಸಿರನ್ನು ಅವನೊಳಗೆ ಊದಿದರು. ಆ ಮಣ್ಣಿನ ರೂಪ ಜೀವಂತವಾಯಿತು. ಅವನಿಗೆ ಹೆಸರು ಇಟ್ಟರು, ಆದಾಮ. ದೇವರು ಮಾನವನನ್ನು ತೋಟದಲ್ಲಿ ನೆಲೆಸಿದರು. ಎಲ್ಲ ಸೃಷ್ಟಿಯ ಮೇಲೂ ಜವಾಬ್ದಾರಿ ಕೊಟ್ಟರು. ನಂತರ ಆದಾಮನಿಗೆ ಸಂಗಾತಿಯಾಗಿ ಹವ್ವೆಯನ್ನು ಸೃಷ್ಟಿಸಿದರು. ಮಾನವ ದೇವರೊಂದಿಗೆ ಮಾತನಾಡುತ್ತಿದ್ದ, ದೇವರೊಂದಿಗೆ ನಡೆಯುತ್ತಿದ್ದ. ಅದು ಪರಿಪೂರ್ಣ ಸೃಷ್ಟಿಯ ಸಮಯವಾಗಿತ್ತು. ವಿಶ್ರಾಂತಿಯ ದಿನ. 6 ದಿನಗಳಲ್ಲಿ ದೇವರು ತಮ್ಮ ಸೃಷ್ಟಿಯನ್ನು ಪೂರ್ಣಗೊಳಿಸಿದರು. ಎಲ್ಲವನ್ನು ನೋಡಿ ಹೇಳಿದರು, ಇದು ಬಹಳ ಒಳ್ಳೆಯದು. ಏಳನೇ ದಿನ ದೇವರು ವಿಶ್ರಾಂತಿ ತೆಗೆದುಕೊಂಡರು. ಆ ದಿನವನ್ನು ಆಶೀರ್ವದಿಸಿ ಪವಿತ್ರ ದಿನವೆಂದು ಘೋಷಿಸಿದರು. ಕಥೆಯ ಸಂದೇಶ: ಈ ಜಗತ್ತು ಅಪಘಾತವಲ್ಲ, ದೇವರ ಯೋಜನೆ. ಪ್ರಕೃತಿ ದೇವರ ಕೊಡುಗೆ. ಮಾನವ ದೇವರ ಅಮೂಲ್ಯ ಸೃಷ್ಟಿ. ದೇವರ ಸೃಷ್ಟಿಯನ್ನು ಗೌರವಿಸುವುದು ನಮ್ಮ ಕರ್ತವ್ಯ.